ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಬಿಸನಾಳ ಗ್ರಾಮದ ಪ್ರಗತಿಪರ ಕೃಷಿಕರಾದ ಮಹಾದೇವ್ ಶ್ರೀಶೈಲ ನಾಯಕ್ ಅವರು ತಮ್ಮ ಕುಟುಂಬದವರೊಂದಿಗೆ ಮೂವತ್ತು ಎಕರೆ ಜಮೀನಿನಲ್ಲಿ ಸಾವಯವ ಪದ್ಧತಿಯಲ್ಲಿ ಕೃಷಿ ತೊಡಗಿಸಿಕೊಂಡಿದ್ದಾರೆ. ಎರಡು ಜೀವರಸಸಾರ ಘಟಕಗಳನ್ನು ಸ್ಥಾಪಿಸಿಕೊಂಡಿದ್ದಾರೆ. ಆಡು, ಕೋಳಿ, ಹಸುಗಳ ಸಾಕಣೆಯನ್ನು ಕೈಗೊಂಡಿದ್ದಾರೆ. ತಾವು ಬೆಳೆಸುತ್ತಿರುವ ದಾಳಿಂಬೆ, ಕಬ್ಬು ಮೊದಲಾದ ಬೆಳೆಗಳಿಗೆ ಪ್ರಾಣಿ ಸಾಕಣೆಯಿಂದ ದೊರಕುವ ಗೊಬ್ಬರವನ್ನು ಬಳಸುತ್ತಿದ್ದಾರೆ. ನಿರಂತರ ಆರ್ಥಿಕ ವ್ಯವಸ್ಥೆಯನ್ನು ರೂಪಿಸಿಕೊಂಡಿದ್ದು ಉತ್ತಮ ಆದಾಯ ಗಳಿಸುತ್ತಿದ್ದಾರೆ.
ನಮ್ಮದು ಟೋಟಲ್ ಇಲ್ಲಿ ಮೂವತ್ತು ಎಕರೆ ಹೊಲ ಇದೆ. ನಾವು ಸಾವಯವವಾಗಿ ಹೊಲವನ್ನು ಇದು ಮಾಡ್ತಾಯಿದ್ದೀವಿ. ಅಂದರೆ ನಾವು <clears throat> Biodigester ಅಂದರೆ ಜೀವರಸಸಾರ ಘಟಕಗಳನ್ನು ಎರಡು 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 ಘಟಕಗಳನ್ನು ಸ್ಥಾಪಿಸಿದ್ದೇವೆ. ಮತ್ತು ಹಾಗೂ ನಾವು ಇಲ್ಲಿ ನಮ್ಮಲ್ಲಿ ಎಲ್ಲ ತರಹದ ಬೆಳೆಗಳನ್ನು ಬೆಳೀತಿದ್ದೀವಿ. ನಾವು ನಮ್ಮಲ್ಲಿ ಒಂದು ಐದು ಎಕರೆ ರೇಷ್ಮೆ ಇದೆ, ಒಂದು ಆರು ಎಕರೆ ದಾಳಿಂಬೆ ಇದೆ, ಒಂದು ಹತ್ತು ಎಕರೆ ಕಬ್ಬು ಇದೆ, ಮತ್ತು ಎರಡು ಎಕರೆ ಜಿನೈನ್ ಬಾಳೆ ಇದೆ. ಮತ್ತು ಹೀಗೆ ಹಲವಾರು ಮತ್ತು ಉಪಕಸುಬುಗಳಾದಂತಹ ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮತ್ತು ಹೈನುಗಾರಿಕೆ ಇಂಥ ಉದ್ಯಮಗಳನ್ನು ನಾವು ಇಂಥ ಕಸುಬುಗಳನ್ನು ಮಾಡ್ತಾ ಇದ್ದೀವಿ ನಾವು. ಇದೆಲ್ಲ ಕೂಡ ನಮ್ಮ ಹೈನುಗಾರಿಕೆಯಿಂದ ಬರ್ತಕ್ಕಂತಹ ಮತ್ತು ಕುರಿ ಮತ್ತು ಆಡುಗಳಿಂದ ಬರ್ತಕ್ಕಂತಹ ಗೊಬ್ಬರದಿಂದ ಸಾಗ್ತಾ ಇದೆ. ನಾವು ಪ್ರತಿಯೊಂದಾದ್ರೂ ನಾವು ಸಾಯಿಲ್ ಅಪ್ಲಿಕೇಶನ್ ಬಂದರೆ ಯಾವುದೇ ಗಿಡಕ್ಕಾಗಲಿ, ಗ ಬಾಳೆಗಾಗಲಿ, ದಾಳಿಂಬೆಗಾಗಲಿ ಅಥವಾ ರೇಷ್ಮೆಗಾಗಲಿ ಯಾವುದಕ್ಕೂ ಕೂಡ ನಾವು ಆರ್ಗ್ಯಾನಿಕ್ ಮ್ಯಾನ್ಯೂರನ್ನೇ ಯೂಸ್ ಮಾಡ್ತೀವಿ. ಹೀಗಾಗಿ ನಮಗೆ ಸಾವಯವದಲ್ಲಿ ಅತಿಯಾದ ಉತ್ಸಾಹ, ಇದರಲ್ಲಿ ಏನಾದರೂ ಮಾಡಬೇಕಂತ ನಾವು ಎರಡು ಮೂರು ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ವಿ. ಈಗಾಗಲೇ ನಾವು ಅದರಲ್ಲಿ ಯಶಸ್ಸನ್ನು ಕೂಡ ಕಂಡಿದ್ದೇವೆ. ಅಂದರೆ ಯಶಸ್ಸು ಅಂದರೆ ಏನು, ನಾವು ಒಂದು ಒಂದು ಎಕರೆಯಲ್ಲಿ ಎಷ್ಟು ಗಿಡಗಳನ್ನು ಹೆಚ್ಚಿ ಎಷ್ಟು ಎಷ್ಟು ಈಲ್ಡನ್ನು ತೆಗಿಬೇಕು ಅಂದರೆ, ನಾವು ಮೂರನೇ ವರ್ಷದ ಬೆಳೆ ದಾಳಿಂಬೆಯಲ್ಲಿ ನಾವು ಈಗ ಒಂದು ಗಿಡಕ್ಕೆ ನಲವತ್ತರಿಂದ ಐವತ್ತು ಕೆ ಜಿ ಅಷ್ಟು ಕಾಯಿಯನ್ನು ತೆಗಿತಾ ಇದ್ದೀವಿ. ಮತ್ತು ಒಂದನೇ ವರ್ಷದ ಒಂದು ಪಡ ಇದೆ, ಅದು ಹದಿನೆಂಟು ತಿಂಗಳುಗಳ ಒಂದು ಮೂರು ಎಕರೆ ಹೊಲ, ಅದು ಕೂಡ ಈಗ ಒಂದು ಗಿಡಕ್ಕೆ ಹದಿನೇಳು ಕೆ ಜಿಯಾಗಿ ನಾವು ಆಲ್ರೆಡಿ ಕಟಾವು ಮಾಡಿದ್ದೇವೆ. ಐವತ್ತೈದು ರೂಪಾಯಿ ರೇಟ್ ಪರ್ ಕೆ ಜಿ ಸಿಕ್ಕಿದೆ ನಮಗೆ. ಹೀಗೆ ನಮ್ಮ ನಿರಂತರ ಸಾವಯವ ಕೃಷಿ ಮುಂದುವರಿತಾ ಇದೆ. ಮತ್ತು ತಾವು ಕೂಡ ಎಲ್ಲರೂ ಈ ಸಾವಯವ ಕೃಷಿಯಲ್ಲಿ ಬಂದು ಸ ಅಂದರೆ ಸಾವಯವ ಕೃಷಿಯನ್ನು ಮಾಡ್ತಾ ಹೋದರೆ ನಮ್ಮ ನಮ್ಮ ಒಕ್ಕಲುತನಕ್ಕೆ ಬೇಕಾದಂತಹ ಅಂದ್ರೆ ಹಣ ಆರ್ಥಿಕ ವ್ಯವಸ್ಥೆಯನ್ನು ನಾವು ಸುಧಾರಿಸ್ಕೊಳ್ಬೇಕಾಗಿ ಸುಧಾರಿಸ್ಕೊಳ್ಬೋದು.